ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಮನೆಯ ಒಂದು ನೆಗೆಟಿವ್ ಸದಸ್ಯ ಯಾರು ಅನ್ನೋ ಒಂದು ಪ್ರಶ್ನೆ ಬಂದಿದೆ. ಒಂದು ಬಿಗ್ ಬಾಸ್ ಅವರು ಚಟುವಟಿಕೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಆ ಒಂದು TV screen ಮೇಲೆ ಕೆಲವೊಂದು ವಿಷಯಗಳ ಬಗ್ಗೆ ಒಂದು ಏನು ಬರುತ್ತೆ ಸ್ಕ್ರೀನ್ ಮೇಲೆ, ಸೊ ಅದರ ಆ ಒಂದು ಯಾರಿಗೆ ಅನ್ವಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಮೊದಲು ಬಂದಂಥ ಒಂದು ಏನಂತಂದರೆ ಮನೆಯ ಒಂದು ನೆಗೆಟಿವ್ ಸದಸ್ಯ ಯಾರು ಅಂತಂದರೆ ಎಲ್ಲರೂ ಪ್ರತಾಪ್, ಕೆಲವರೆಲ್ಲ ಪ್ರತಾಪ್ ಕಡೆಗೆ ಒಂದು ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಾನಾ ಕಾರಣಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಅಂದರೆ ಆ ಮನುಷ್ಯ ಏನಿದ್ದಾನೆ ತನಗೆ ಬೇಕಾದಾಗ ಮಾತ್ರ ವಾಯ್ಸ್ ರೈಸ್ ಮಾಡ್ತಾನೆ ಅಥವಾ ನಮ್ಮ ಹತ್ರ ಬಂದು ಮಾತಾಡ್ತಾನೆ. ಏನಾದರೂ ಒಂದು ಮಾತಾಡಬೇಕಾದಂತಹ ಕೆಲವು ವಿಷಯಗಳಲ್ಲಿ ಅವ್ನು ಸೈಲೆಂಟ್ ಆಗಿಬಿಡ್ತಾನೆ. ಸೊ ಅಲ್ಲಿ ಆ ಒಂದು ಪ್ರಶ್ನೆಯಿಂದ ಜಾರ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾನೆ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ವರ್ತೂರ್ ಸಂತೋಷ್ ಅವರು ಮತ್ತು ವಿನಯ್ ಅವರು ಮತ್ತು ಮೇ ಬಿ ತನಿಷ್ ಅವರು ಅಂತ ಅನಿಸುತ್ತೆ. ಸೊ ಇವರು ಅವರ ಒಂದು ವಿರುದ್ಧ ಈ ಒಂದು ಹೇಳಿಕೆನ ಅಥವಾ ಈ ಒಂದು ಏನಿದೆ ನೆಗೆಟಿವ್ ಅನ್ನೋ ಸದಸ್ಯ ಅನ್ನೋದು, ಸೊ ಅವರು ಅಂತ ಹೇಳ್ತಿದ್ದಾರೆ. ಸೊ ನನಗನ್ಸೋ ಪ್ರಕಾರ ನೆಗೆಟಿವೋ ಪಾಸಿಟಿವೋ ಗೊತ್ತಿಲ್ಲ, ಬಟ್ ಆದರೆ ಪ್ರತಾಪ್ ಕೆಲವು ಟೈಮಲ್ಲಿ ಏನು ಮಾತಾಡಬೇಕಾಗತ್ತೆ, ಅವ್ರು ಏನಾದರೂ ತಪ್ಪು ಮಾಡಿದಾಗಾದ್ರೂ ಆಗಿರ್ಬೋದು, ಬೇರೆಯವ್ರ ಬಗ್ಗೆ ಏನಾದರೂ ಡಿಸಿಷನ್ ತೊಗೊಳ್ಬೇಕಾದಾಗ ಒಪಿನಿಯನ್ ಹೇಳೋ ಟೈಮಲ್ಲಿ ಅವ್ರಿಗೆಲ್ಲೋ ತೊಂದರೆ ಆಗುತ್ತೆ ಅನ್ನೋ ಒಂದು ಜಾಗದಲ್ಲಿ ಅವ್ರು ಸೈಲೆಂಟ್ ಆಗಿಬಿಡ್ತಾರೆ. ಆತ ಒಂದು ಒಪಿನಿಯನ್ನ ಹೇಳಲಿಕ್ಕೆ ಮುಂದೆ ಹೋಗೋದಿಲ್ಲ. ಆಮೇಲೆ ಅವ್ರು ಏನಾದರೂ ತಪ್ಪು ಮಾಡಿದಾಗ ಕೂಡ ಅಷ್ಟೇ ಸೈಲೆಂಟ್ ಆಗಿಬಿಡ್ತಾರೆ, ಏನು ವಾಯ್ಸ್ ರೈಸು ಮಾಡಲ್ಲ ಅಥವಾ ಅದಕ್ಕೆ ಉತ್ತರನೂ ಕೊಡಲ್ಲ. ಯಾಕಂತಂದರೆ ಅಲ್ಲಿ ಅವರು ಅಮಾಯಕನ ರೀತಿಯಲ್ಲಿ ವರ್ತಿಸೋದಂತೂ ಸತ್ಯ. ಅದು ನೆಗೆಟಿವಾ ಪಾಸಿಟಿವಾ ಅದೇನು ಗೊತ್ತಿಲ್ಲ, ಬಟ್ ಇದು ವರ್ತೂರ್ ಸಂತೋಷ್ ಅವ್ರು ಹೇಳಿದ್ದು ನಿಜವಾಗ್ಲೂ ಸರಿಯಾಗಿದೆ. ಜೊತೆಗೆ ತನಿಷಾ ಅವ್ರು ಹೇಳಿದ್ದು ಕೂಡ ಸರಿಯಾಗಿದೆ. ಅಂದರೆ ಏನು ಉತ್ತರ ಆ ಉತ್ತರ ಕೊಡಬೇಕಾದಂಥ ಜಾಗದಲ್ಲಿರುವಂಥ ಪ್ರತಾಪ್ ಅವರು ಅಲ್ಲಿ ಉತ್ತರ ಕೊಡಲ್ಲ. ಕಾರಣ ಏನು ಅಂತಂದರೆ ನಾನು ಸಿಗಾಕೊಂತೀನಿ, ನನ್ನನ್ನೆಲ್ಲೋ ತಪ್ಪಾಗಿ ನನ್ನ ಇಂದ ಅರ್ಥ ಮಾಡ್ಕೊತಾರೆ ಅನ್ನೋ ಒಂದು ಭಯದಲ್ಲಿ ಅಥವಾ ಒಂದು ಸ್ಟ್ರ್ಯಾಟಜಿ ಮೂಲಕ ಅದನ್ನು ಅಲ್ಲಿ ಸೈಲೆಂಟ್ ಆಗಿಬಿಡ್ತಾರೆ. ಅವ್ರ ಎದುರುಗಡೆ ಇರುವಂಥವ್ರು ಏನು ಬೇಕಾದರೂ ಮಾತಾಡಿ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರು ಮಾತ್ರ ಒಂದು ಅಮಾಯಕನ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಜೊತೆಗೆ ಅಲ್ಲಿ ಒಂದು ಸ್ಟ್ರಾಟಜಿ ಯೂಸ್ ಮಾಡಿ ಸೈಲೆಂಟ್ ಆಗ್ತಾರೆ, ಎಲ್ಲಿ ಬೇಕು ಅಲ್ಲಿ ಮಾತ್ರ ಮಾತಾಡ್ತಾರೆ ಅನ್ನೋದು ಕೂಡ ಸತ್ಯ ಇದೆ. ಸೊ ಅದು ಮತ್ತೆ ಹೇಳ್ದಂಗೆ ನೆಗೆಟಿವೋ ಪಾಸಿಟಿವೋ ಗೊತ್ತಿಲ್ಲ, ಇದು ಮಾತ್ರ ಸತ್ಯ ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತ, ನಿನ್ನೆ ಒಂದು ಎಪಿಸೋಡಲ್ಲಿ ಡಬಲ್ ಎಲಿಮಿನೇಷನ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಮಾತಾಡ್ತಿರೋದು ಕೇಳಿದೆ, ಬಟ್ ನನ್ನ ಪ್ರಕಾರ ಡಬಲ್ ಎಲಿಮಿನೇಷನ್ ಇಲ್ಲ ಅಂತ ಅನ್ಕೊಂತೀನಿ. ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಮೈಕಲ್ ಅವರು ಮತ್ತೆ ಮನೆ ಒಳಗಡೆ ಬರ್ಬೋದು, ಅವಿನಾಶ್ ಅವ್ರು ಮಾತ್ರ ಹೊರಗಡೆ ಹೋಗಿರ್ಬೋದು, ಮೈಕಲ್ ಅವರು ಇನ್ನೂ ಮನೆ ಒಳಗಡೆನೇ ಇರ್ಬೋದು ಅಂತ ನಾನು ಅನ್ಕೊಂತೀನಿ. ಸೊ ಏನು ಅನ್ಸುತ್ತೆ, ಡಬಲ್ ಎಲಿಮಿನೇಷನ್ ಆಗಿದೆ ಅಥವಾ ಸಿಂಗಲ್ ಎಲಿಮಿನೇಷನ್ ಆಗಿದೆ? ಆಮೇಲೆ ಪ್ರತಾಪ್ ಅವರ ವರ್ತನೆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ನೆಗೆಟಿವ್ ಅಂತ ಅನ್ಸುತ್ತಾ ಅಥವಾ ಈ ಥರ ಒಂದು ಮಾತಾಡಬೇಕಂತ ಟೈಮಲ್ಲಿ ಮಾತಾಡಲಿಕ್ಕೆ ಅವ್ರು ಹಿಂಜರಿತಾರೆ ಅಥವಾ ಈ ಥರದ ಒಂದು ಅಮಾಯಕನ ರೀತಿಯಲ್ಲಿ ವರ್ತಿಸ್ತಾರೆ ಅನ್ನೋದು ನಿಮಗೇನು ಅನ್ಸುತ್ತೆ? ಯಾಕಂದ್ರೆ ನಮಗಿಂತ ಬೆಟರಾಗಿ ಮನೆ ಒಳಗಡೆ ಏನಿದ್ದಾರೆ ಸೊ ಅವ್ರು ಅರ್ಥ ಮಾಡ್ಕೊಂಡಿರ್ತಾರೆ, ಬಟ್ ನಿಮ್ಮ ಕಣ್ಣಿಗೆ ಕಾಣಿಸಿರುವಂಥಷ್ಟು ಯಾವ ರೀತಿಯಲ್ಲಿ ಅವರ ಒಂದು ವರ್ತನೆ ಆಗಿರುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.